ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Ranju Neeru. ಇವತ್ತು ನಮ್ಮೂರಲ್ಲಿ ಹರಿಹರ ಹರಿಹರದಲ್ಲಿ ಹರಿಹರೇಶ್ವರ ರಥೋತ್ಸವ ಇದೆ. ಸೊ ಹರಿಹರದಲ್ಲಿ ಯಾವ ಥರ ರಥೋತ್ಸವ ಆಚರಿಸ್ತಾರೆ, ಯಾವ ಥರ ತೇರು ಎಳಿತಾರೆ, ಯಾವ ಥರ ವಿಜೃಂಭಣೆಯಿಂದ ಆಚರಿಸ್ತಾರೆ ಅಂತ ನಾನು ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀನಿ.
ಹಾಯ್ ಗಾಯ್ಸ್, ನಾನು ನಿಮ್ಮ ಪ್ರೀತಿಯ Ranju Neeru. ಇವತ್ತು ಬೇಗನೆ ಎದ್ದು ಹಾಳು ಮುಖದಲ್ಲೇ ಕ್ಯಾಮ್ರಕ್ಕೆ ಪೋಸ್ ಕೊಟ್ಟೆ. ಏನಪ್ಪ ಇವತ್ತು ಬೇಗ ಎದ್ದಿದ್ದಾಳೆ ಅಂತ ಅಂದ್ಕೊಂಡ್ರಾ? ನಾನು ಬೇಗ ಎದ್ದಿಲ್ಲ, ಇವತ್ತು ಏಳುವರೆಗೆ ಎದ್ದಿದ್ದೀನಿ. ನಾನು ಇಟ್ಕೊಂಡಿದ್ದು ಅಲಾರಾಮ್ ಆರೂವರೆಗೆ, ನಾನು ಎದ್ದಿದ್ದು ಏಳುವರೆಗೆ. ಅದು ನಮ್ಮ ತಂಗಿ ಕಾಲ್ ಮಾಡಿದ್ದಕ್ಕೆ, ಇಲ್ಲಾಂದರೆ ಇನ್ನೂ ಲೇಟಾಗಿರೋದು. ಹಾಗೆ ಅಂದ್ಕೊಂಡು ಮುಖ ಎಲ್ಲ ವಾಶ್ ಮಾಡಿ ಬ್ರಷ್ ಮಾಡಿಕೊಂಡು ಹೊರಗಡೆ ಬಂದು ಟವಲಲ್ಲಿ ಮುಖ ಒರೆಸ್ಕೊಂಡು ಹಾಗೆ ವಿಭೂತಿ ಕಟ್ಟು ಹಚ್ಚೋದು ಮಾತ್ರ ಮರೆಯಲ್ಲ, ಯಾಕಂದರೆ ವಿಭೂತಿ ಕಟ್ಟು ಇರಲೇಬೇಕು. ಹಾಗಾಗಿ ವಿಭೂತಿ ಹಚ್ಕೊಂಡು ನೆಕ್ಸ್ಟ್ ಇನ್ನೇನು ಮಾಡೋದು, ಕಸ ಗುಡ್ಸೋಣ ಅಂತ ಕಸ ಗುಡ್ಸೋಕೆ ಹೋದೆ. ಯಾಕಂದರೆ ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ, ಹಾಗಾಗಿ ಬೇಗ ಎದ್ದೇಳ್ಬೇಕಂತ ಎಷ್ಟು ಟ್ರೈ ಮಾಡಿದರೂ ಆಗಲೇ ಇಲ್ಲ, ಮತ್ತು ಲೇಟಾಗೇ ಹೋಯಿತು. ಇನ್ನೇನು ಮಾಡೋದು, ಎದ್ದಿರೋದೇ ಲೇಟು, ಇನ್ನೂ ಲೇಟ್ ಮಾಡೋದು ಬೇಡ ಅಂತ ಅಂದು ಬಾಗಿಲೆಲ್ಲ ಬೇಗ ಬೇಗ ತೊಳೆದು ಎಲ್ಲ ನೆಲ ಒರೆಸ್ಕೊಂಡೆ. ನೆಲ ಎಲ್ಲ ಒರೆಸಿದ ಮೇಲೆ ಮೆಟ್ಲಿಗೆ ನೀರು ಹಾಕಬೇಕಾಗಿತ್ತು. ತುಂಬ ದಿನ ಆಗಿತ್ತು ಮೆಟ್ಲೆಲ್ಲ ತೊಳೆದು. ಸೊ ಹಾಗಾಗಿ ಇವತ್ತೇ ಸುಮ್ಮನೆ ಮೆಟ್ಲು ತೊಳೆದು ಬಿಡೋಣ ಅಂತ ಅಂದು ಮೆಟ್ಲೆಲ್ಲ ತೊಳೆದೆ. ಮೆಟ್ಲೆಲ್ಲ ತೊಳೆಯೋದು ಮುಗೀತು. ಮೆಟ್ಲೆಲ್ಲ ತೊಳೆಯೋದು ಮುಗ್ದ ಮೇಲೆ ಬಾಗಿಲಿಗೆ ಅರ್ಶಿನ ಕುಂಕುಮ ಹಚ್ಚಬೇಕಾಗಿತ್ತು. ಹಾಗಾಗಿ ಬೇಗ ಬೇಗನೆ ಅರ್ಶಿನ ಕುಂಕುಮ ಹಚ್ಚೋಣ ಅಂದು ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಹಚ್ಚಿದೆ. ಇನ್ನೇನು ರಂಗೋಲಿ ಹಾಕಬೇಕು. ಇದು ಹೆಣ್ಮಕ್ಳಿಗೆ ಇದು ಒಂದೇ ಪ್ರಾಬ್ಲಮ್, ಯಾಕಂದರೆ ಡೈಲಿ ಒಂದೊಂದು ರಂಗೋಲಿ ಹಾಕಬೇಕು. ಒಂದು ನಾವು ಇವತ್ತೇನಾದರೂ ರಂಗೋಲಿ ಒಂದು ಮೂರ್ನಾಲ್ಕು ನೋಡಿರ್ತೀವಿ, ನಾಳೆ ಹಾಕೋಕ್ಕೆ ನೆನಪಾಗಿರಲ್ಲ. ಸೊ ನನಗೆ ರಂಗೋಲಿ ಹಾಕೋದಂದರೆ ತುಂಬ ಇಷ್ಟ. ಹೆಣ್ಮಕ್ಳಿಗೆ ರಂಗೋಲಿ ಹಾಕಿ ಕಲರ್ ಹಾಕಬೇಕಂದ್ರೆ ಎಲ್ರಿಗೂ ತುಂಬ ಇಷ್ಟ ಹೆಣ್ಮಕ್ಳಿಗೆ. ಅದರಲ್ಲಿ ಹಳ್ಳಿಗಳ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸಗಣಿ ಎಲ್ಲ ಬಳಿದು ಅದ್ರ ಮೇಲೆ ರಂಗೋಲಿ ಹಾಕಿ ಕಲರ್ ಹಾಕಿ ಗುರ್ಜವನ್ನಿಟ್ಟು, ಅಂದರೆ ಸಗಣಿ ಒಳಗೆ ಗುರ್ಜವನ್ ಮಾಡಿ ಅದನ್ನು ಗುರ್ಜವನ್ನಿಟ್ಟು ಎಷ್ಟು ಚೆನ್ನಾಗಿ ಮಾಡ್ತಾರೆ. ಆದರೆ ನಮ್ಮ ಮನೇಲಿ ಇಷ್ಟೇ ಜಾಗ ಇತ್ತು, ಹಾಗಾಗಿ ಇಷ್ಟರಲ್ಲೇ ರಂಗೋಲಿ ಹಾಕಿದೆ. ನೆಕ್ಸ್ಟ್ ಸ್ನಾನ ಎಲ್ಲ ಮುಗಿಸ್ಕೊಂಡು ಈ ಕಡೆ ಬೇಳೆ ಕೂಡ ಬೇಯಕ್ಕೆ ಇಟ್ಕೊಂಡು ಈ ಕಡೆ ಪಾನಕ ಕೂಡ ಬಿದು ಮಾಡಿಕೊಂಡೆ. ಯಾಕಂದರೆ ಆಲ್ರೆಡಿ ತುಂಬ ಲೇಟಾಗಿತ್ತು. ನಮ್ಮ ತಂಗಿನೂ ಆಲ್ರೆಡಿ ಕಾಲ್ ಮಾಡಿ ಬರ್ತಾ ಇದ್ದೀನಿ ಅಂತ ಅಂತ ಇದ್ಲು. ಹಾಗಾಗಿ ನಾನೇ ಎಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡು ನೆಕ್ಸ್ಟ್
ಇವತ್ತು ನಮ್ಮೂರಲ್ಲಿ ಹರಿಹರ ಹರಿಹರದಲ್ಲಿ ಹರಿಹರೇಶ್ವರ ರಥೋತ್ಸವ ಇದೆ. ಸೊ ಹರಿಹರದಲ್ಲಿ ಯಾವ ಥರ ರಥೋತ್ಸವ ಆಚರಿಸ್ತಾರೆ, ಯಾವ ಥರ ತೇರು ಎಳಿತಾರೆ, ಯಾವ ಥರ ವಿಜೃಂಭಣೆಯಿಂದ ಆಚರಿಸ್ತಾರೆ ಅಂತ ನಾನು ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀನಿ. ಸೊ ನಾವು ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು ಮತ್ತು ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಮಗ ಮತ್ತು ನಮ್ಮ ಮಾಮ ಅವರೆಲ್ಲ ಕೆಳಗಡೆ ಇದ್ದಾರೆ. ಸೊ ಅವ್ರನ್ನೂ ಕೂಡ ಜಾಯಿನ್ ಮಾಡಿಕೊಂಡು ಸೊ ತೇರು ನೋಡೋಕೆ ಹೋಗೋಣ ಬನ್ನಿ.
ಆಲ್ರೆಡಿ ತೇರು ನೋಡೋಣ ಅಂತ ನಾನು ನಮ್ಮ ತಂಗಿ ಮನೆಯಿಂದ ಹೊರಟ್ವಿ. ಮನೆಯಿಂದ ಹೊರಡಬೇಕಾದ್ರೆ ಎಲ್ಲ ನಮ್ಮ ಮಾಮ ಅವರೆಲ್ಲ ಫುಲ್ಲೆಲ್ಲ ಮುಂದ್ಗಡೆ ಹೋಗ್ಬಿಟ್ಟಿದ್ರು. ನಾನು ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಮಗ ರೋಡಲ್ಲೇ ತಮಾಷೆ ಮಾಡ್ಕೊತ ಹೋಗ್ತಾ ಇದ್ವಿ. ಅವನು ನಮಗೆ ಜಾತ್ರೆಗೆ ಅದನ್ನ ಕೊಡಿಸ್ಬೇಕು, ಇದನ್ನ ಕೊಡಿಸ್ಬೇಕು, ಹಂಗೆ ಹಿಂಗೆ ಅಂತ ಇದ್ದ. ಹ್ಞೂ ಬಾರೋ, ಅದನ್ನ ಕೊಡಿಸ್ತೀನಿ ಇದನ್ನ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋದೆ. ಆ ಪಾಪ ಏನು ಕೊಡಿಸ್ ಕೊಡಿಸ್ಲೇ ಇಲ್ಲ ಅವನಿಗೆ.
ಇನ್ನೂ ತೇರೇ ಬಂದಿಲ್ಲ, ಹೀಗೆ ಹೋಗಿ ಏನು ಮಾಡ್ತೀರಾ ಅಂತ ಅಂತ ಇದ್ರು ನಮ್ಮ ಮನೆಗೆಲ್ಲರೂ. ಸೊ ಅವರೇ ಹೋಗಿ ಮುಂದ್ಗಡೆ ಫಸ್ಟ್ ನಿಂತ್ಕೊಂಡಿದ್ದಾರೆ. ನಾವು ಹಿಂದ್ಗಡೆ ನಾನು, ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಮಗ ನಿಧಾನಕ್ಕೆ ನಡ್ಕೊತ ಹೋಗ್ತಾ ಇದ್ವಿ. ರೋಡ್ ಸೈಡ್ ನೋಡ್ಬೋದು ನೀವು ಯಾವ ಥರ ಗಾಡಿ ನಿಲ್ಲಿಸಿದ್ದಾರೆ ಅಂತ. ಫುಲ್ಲು ರಶ್ ಅಂದ್ರೆ ರಶ್ ಇರುತ್ತೆ, ಯಾಕಂದರೆ ಓಡಾಡೋಕ್ಕೆ ಜಾಗ ಇರಲ್ಲ. ತೇರು ಹೋದ್ಮೇಲಂತೂ ಒಂದು ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಬೈಕ್ಗಳು ಫುಲ್ಲು ಟ್ರಾಫಿಕ್ ಜಾಮ್ ಆಗಿರುತ್ತೆ. ಏನು ಬಿಡು ತೇರು ಬಂದಿದೆ ಅಂದು ಮುಂದ್ಗಡೆ ಹೋಗ್ತಾ ಇದ್ವಿ. ಇನ್ನು ತೇರು ಹಿಂದ್ಗಡೆ ಇತ್ತು, ಕಾಣಿಸ್ತಾನೆ ಇರಲಿಲ್ಲ ತೇರು. ಫುಲ್ಲು ಜನ ನೋಡ್ತಾ ಇರ್ಬೋದು. ಇನ್ನೂ ಸ್ವಲ್ಪ ಕಮ್ಮಿ ಇದೆ, ಸ್ವಲ್ಪ ತೇರು ಹತ್ರ ಬಂದು ಬಂದಂಗೆ ಫುಲ್ ರಶ್ ಆಗುತ್ತೆ. ನೋಡ್ತಾ ಇರ್ಬೋದು ತಾನು, ನಿಮಗೆ ಕಾಣಿಸ್ತಿದೆನಾ ತೇರು ನೋಡಿ ಅಲ್ಲಿ. ಇನ್ನೂ ದೂರ ಇದೆ, ಈ ಕಡೆ ಬರಬೇಕಂದ್ರೆ ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಬೇಕು. ಸೊ ಹಾಗೆ ಇನ್ನೇನಪ್ಪ ಮಾಡೋದು, ಸುಮ್ಮನೆ ನಿಂತ್ಕೊಂಡಿದ್ವಿ ನೋಡ್ಕೊತ. ನೋಡ್ತಾ ನೋಡ್ತಾ ತೇರು ಹತ್ರ ಹತ್ರನೇ ಬರ್ತಾ ಇತ್ತು. ಇನ್ನೇನು ತೇರು ಹತ್ರನೇ ಬಂತು ಅಂದು ಬಾಳೆಹಣ್ಣು ಎಸೆಯೋಕೆ ಅಂತ ಹೋದ್ವಿ. ಸೊ ಅಷ್ಟು ದೂರ ಹೋಗಲಿಲ್ಲ ಬಾಳೆಹಣ್ಣು, ಯಾಕಂದರೆ ಅಲ್ಲೇ ಜನರ ಮಧ್ಯೆನೇ ಬಿದ್ದುಬಿಡ್ತು ಬಾಳೆಹಣ್ಣು. ಸೊ ಹಾಗಾಗಿ ಆ ವಿಡಿಯೋ ಹಾಕಲಿಲ್ಲ, ಅಲ್ಲೇ ಸ್ಕಿಪ್ ಮಾಡಿದ್ದೀನಿ ವಿಡಿಯೋನ. ಸೊ ತೇರು ಹತ್ರ ಹತ್ರ ಬಂದ ತಕ್ಷಣ ಒಂಥರ ಏನೋ ಖುಷಿ, ನೆಮ್ಮದಿ. ಆ ತೇರು ಎಳೆಯೋದು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಬಾಳೆಹಣ್ಣೆಲ್ಲ ಎಸಿತಾ ಇದ್ರು. ನೋಡ್ತಾ ಇರ್ಬೋದು ಪೂಜಾರಿಗಳು ಪಾಪ ಹೊರಗಡೆ ಬರ್ತಾನೆ ಇರಲಿಲ್ಲ, ಯಾಕಂದರೆ ಬಾಳೆಹಣ್ಣು ಹೊಡೆತ ಅಷ್ಟು ಜೋರಿರುತ್ತೆ. ಸೊ ನಾನು ಜನರುಗಳ ಮಧ್ಯೆನೇ ಒಂದೆರಡು ಪೋಸ್ ತಗೊಳ್ಳೋಣ ಅಂತ ಪೋಸ್ ಕೊಟ್ಟೆ. ಫುಲ್ಲು ನೋಡ್ತಾ ಇರ್ಬೋದು ರಶ್ ಹೇಗಿದೆ ಅಂತ.
ಹೂವು.
ಪಾಪ ನಮ್ಮ ತಂಗಿ ಮಗ ಅದನ್ನ ಕೊಡಿಸು ಇದನ್ನ ಕೊಡಿಸು ಅಂತ ಇದ್ದ. ಪಾಪ ನಮ್ಮ ತಮ್ಮ ನೋಡ್ಲಾರ್ದ ಒಂದು ಗುಳ್ಳೆ ಬರೋದು ಊಬೋದು ಅದನ್ನೊಂದು ಕೊಡಿಸಿದ. ಕೊಡಿಸಿದ ತಕ್ಷಣ ನೆಕ್ಸ್ಟ್ ಮನೆಗೆ ಬಂದು ಅಡುಗೆ ಮಾಡೋಣ ಅಂತ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹೂರಣ ಹಾಕಬೇಕಿತ್ತು. ಸೊ ಮಿಕ್ಸಿ ಎಲ್ಲ ಹಾಕಿ ರೆಡಿ ಮಾಡ್ಕೊತಾ ಇದ್ವಿ, ಯಾಕಂದರೆ ಬೆಳಗ್ಗೆನೇ ಎಲ್ಲ ಬೇಯಿಸಿಟ್ಕೊಂಡಿದ್ದೆ, ಈಸಿ ಆಗುತ್ತೆ ಈಗ ಅಂತ ಅಂದ್ಕೊಂಡು ಬೇಗ ಬೇಗ ಮಾಡ್ಕೊಂಡ್ವಿ. ಕರೆಂಟ್ ಬೇರೆ ಹೋಗಿತ್ತು, ಯಾಕಂದರೆ ತೇರು ಎಳಿತಾ ಇರ್ತಾರಲ್ವ, ಕರೆಂಟ್ ಒಂದು ತಾಸು ತೆಗೆದಿರ್ತಾರೆ. ಸೊ ಒಂದು ತಾಸು ಮನೆಗೆ ಬಂದು ಸುಮ್ಮನೆ ಕೂತ್ಕೊಂಡಿದ್ವಿ. ಇನ್ನು ಕರೆಂಟ್ ಬಂದ ತಕ್ಷಣವೇ ಹೋಗಿ ಹೂರಣ ಹಾಕೋಣ ಅಂತ ಹೂರಣ ಹಾಕಕ್ಕೆ ಹೋದ್ವಿ. ಹಾಗೆ ಸಾಂಬಾರಿಗೂ ಒಗ್ಗರಣೆ ಹಾಕಬೇಕಾಗಿತ್ತು. ಸೊ ಸಾಂಬಾರಿಗೆ ಒಗ್ಗರಣೆ ಹಾಕೋಣ ಅಂತ ಪಾತ್ರೆ ಎಲ್ಲ ಇಟ್ಟು ಎಣ್ಣೆ ಎಲ್ಲ ಹಾಕಿ ಸಾಂಬಾರಿಗೆಲ್ಲ ಮಿಕ್ಸಿ ಮಾಡಿಟ್ಟು ಹೋಗಿದ್ವಿ. ಯಾಕಂತ ಹೇಳಿದರೆ ಕರೆಂಟಿನ ಗ್ಯಾರಂಟಿ ಇರಲಿಲ್ಲಲ್ವ, ಹುರ್ಣದ್ದೊಂದು ಬಿಟ್ಕೊಂಡು ನೋಡಿದ್ರಾಯ್ತು, ಎರಡು ಗಂಟೆವರೆಗೂ ಕರೆಂಟ್ ಹಾಕಿ ಕೊಟ್ಟೆ ಕೊಡ್ತಾರಲ್ವ, ಸೊ ಅದು ಮಾಡ್ಕೊಂಡ್ರಾಯ್ತು ಅಂದು ಇದನ್ನು ಬೇಗನೆ ಮಿಕ್ಸಿ ಮಾಡಿಟ್ಕೊಂಡಿದ್ವಿ. ಸೊ ಹಾಗಾಗಿ ಬೇಗನೆ ಸಾಂಬಾರಾಯಿತು. ಸಾಂಬಾರು ಆದ ತಕ್ಷಣ ಹೂರಣ ನನ್ನ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಮ್ಮ ತಂಗಿ ನಾನು ಮಾಡ್ತೀನಿ ಕೊಡು ಅಂತ ಅಂದು ನಮ್ಮ ತಂಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದು ಪಾಪ ಅವಳಿಗೂ ಫುಲ್ ಕಷ್ಟ ಆಗ್ತಾಯಿತ್ತು, ಆದರೂ ಕೂಡ ಆಕೆ ಕಷ್ಟಪಟ್ಟು ಅದರಲ್ಲೇ ಮಾಡಿದ್ಲು. ಮನೇಲಿ ಗ್ರೈಂಡ್ ಗ್ರೈಂಡರ್ ಇದ್ದರೆ ಬೇಗ ಬೇಗ ಮಾಡ್ಬೋದು. ಸೊ ನಮ್ಮ ಮನೇಲಿ ಗ್ರೈಂಡರ್ ಇಲ್ಲ, ಹಾಗಾಗಿ ಮಿಕ್ಸಿ ಒಳಗೇ ಹೇಗೋ ಪೇಚಾಡಿ ಮಾಡಿದ್ವಿ. ನೆಕ್ಸ್ಟ್ ಕೋಸಂಬರಿಗಂತ ಕೊಬ್ಬರಿ ಎಲ್ಲ ತುರಿತಾ ಇದ್ವಿ. ಮನೇಲಿ ಜನ ಇದ್ದರೆ ತುಂಬ ಖುಷಿ ಇರುತ್ತೆ, ಹಬ್ಬ ಮಾಡೋಕ್ಕೂ ಮನಸ್ಸಿರುತ್ತೆ. ಸೊ ಮನೇಲಿ ಜನ, ಸಣ್ಣ ಮಕ್ಕಳು ಎಲ್ಲರೂ ಇದ್ದರೆ ಹಬ್ಬ ಮಾಡೋಕ್ಕೆ ಏನೋ ಒಂಥರ ಖುಷಿ. ಕೆಲಸ ಕೂಡ ಎಷ್ಟಾದರೂ ಮಾಡ್ಬೋದು. ಸೊ ಒಬ್ರಿಗೊಬ್ರು ಒಬ್ರಿಗೊಬ್ರು ಹೆಲ್ಪ್ ಆದರೆ ತುಂಬ ಚೆನ್ನಾಗಿರುತ್ತೆ ಕೆಲಸ ಮಾಡೋಕ್ಕೆ. ಸೊ ಹಾಗಾಗಿ ನಮ್ಮ ತಂಗಿ ಕೂಡ ಬಂದಿದ್ದು ನನಗೆ ತುಂಬ ಇಷ್ಟ ಆಯಿತು. ಇನ್ನೇನು ಕೋಸಂಬರಿಗೆಲ್ಲ ಕೊಬ್ಬರಿ ತುರಿಯೋದೆಲ್ಲ ಮುಗೀತು. ಪಾಪ ನಮ್ಮ ತಂಗಿದೇನು ಹೂರಣ ಹಾಕೋದೇ ಮುಗ್ದಿರಲಿಲ್ಲ. ಯಾಕಂದರೆ ಪಾಪ ಅವಳು ಭಾಳ ಕಷ್ಟಪಟ್ಟು ಹೂರಣ ಹಾಕ್ತಾಯಿದ್ಲು. ಯಾಕಂದರೆ ಮಿಕ್ಸಿ ಜಾರ್ ಅಲ್ಲಿ ನಿಂತ್ಕೊಂಡು ಹಾಕಬೇಕಾಗಿತ್ತು ಬಗ್ಗಿ. ಸೊ ಅವಳ ಕೈಯಲ್ಲಿ ಆಗಿಲ್ಲ ಅಂದು ಕೆಳಗಡೆ ಡಬ್ಬಿ ಇಟ್ಟು ಪಾಪ ಅವಳಿಗೆ ರೆಡಿ ಮಾಡಿಕೊಟ್ಟೆ. ನೆಕ್ಸ್ಟು ಬಾಳೆಹಣ್ಣು ಸೀಕರಣೆ ಮಾಡಬೇಕಾಗಿತ್ತು. ಹಾಗಾಗಿ ಬಾಳೆಹಣ್ಣೆಲ್ಲ ಹೆಚ್ಚಿ ನಮ್ಮ ತಂಗಿ ಸೀಕರಣೆ ಮಾಡ್ತಾಯಿದ್ಲು. ಸೊ ಮಾವಿನ ಹಣ್ಣು ಇದ್ದಿದ್ದರೆ ಮಾವಿನ ಹಣ್ಣು ಸೀಕರಣಿನೇ ಮಾಡ್ತಿದ್ವಿ. ಸೊ ಮಾವಿನ ಹಣ್ಣು ಇಲ್ವಲ್ಲ, ಸೊ ಹಾಗಾಗಿ ಬಾಳೆಹಣ್ಣು ಸೀಕರಣಿನೇ ಮಾಡಿದ್ವಿ. ಬಾಳೆಹಣ್ಣು ಹೆಚ್ಚಿದ್ದೆಲ್ಲ ಸೀದಾ ಸಕ್ಕರೆ ಮತ್ತು ಹಾಲು ಎಲ್ಲ ರೆಡಿ ಮಾಡಿಟ್ಟಿದ್ದಕ್ಕೆ ಅದಕ್ಕೆಲ್ಲ ಬಾಳೆಹಣ್ಣೆಲ್ಲ ಹಾಕಿ ರೆಡಿ ಮಾಡಿದ್ವಿ ಸೀಕರಣಿನ.
ನಮ್ಮ ಮನೇಲಿ ಹೋಳಿಗೆ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ಮಾಡ್ತಾ ಇರೋದು ಹೋಳಿಗೆ. ಸೊ ಟ್ರೈ ಮಾಡ್ತೀನಿ ನೋಡಿ. ಹತ್ರ ಬಾ. ಒಬ್ರೊಬ್ರು ಲತುಡಿ ತಗೊಂಡ್ ಮಾಡ್ತಾರೆ, ನಾನು ಸ್ವಲ್ಪ ಕೈಯಲ್ಲಿ.
ಇವತ್ತು ನಮ್ಮ ಮನೇಲಿ ದೇವ್ರ ಮ ದೇವ್ರ ಪೂಜೆ ಈ ಥರ ಆಗಿತ್ತು. ಸೊ ಹೋಳ್ಗೆ ಎಲ್ಲ ಮಾಡಿದ್ದು ನೋಡಿದ್ರಿ. ಸೊ ದೇವರಿಗೆಲ್ಲ ಹೋಳ್ಗೆ ಎಲ್ಲ ಎಡೆ ಹಿಡಿದು ನಮ್ಮ ಮನೇಲಿ ಅಡುಗೆ ಈ ಥರ ಇದೆ ಇವತ್ತಿಂದು. ಕೋಸಂಬರಿ, ಪಲ್ಯ, ಸಾಂಬಾರು, ಸೀಕರಣಿ, ಅನ್ನ ಎಲ್ಲ ರೆಡಿಯಾಗಿತ್ತು. ಸೊ ಹೋಳ್ಗೆ ಕೂಡ ರೆಡಿಯಾಗಿದೆ.
ಸೊ ಇಷ್ಟೋ ತನಕ ನೋಡಿದ್ರಲ್ಲ ನಮ್ಮ ವಿಡಿಯೋ ಹೇಗಿತ್ತು, ನಮ್ಮ ಹರಿಹರದಲ್ಲಿ ಯಾವ ಥರ ತೇರು ಎಳೆದ್ರು, ನಮ್ಮ ಮನೇಲಿ ಯಾವ ಥರ ಹೋಳ್ಗೆ ಮಾಡಿದ್ವಿ ಅಂತ. ಸೊ ಇಷ್ಟೋ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.